ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ.
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ.
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ?
ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾಳೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾಳೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ. ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾಳೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ, ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?
ಅಲ್ಲದೆ ಇದರ ಜೊತೆಗೆ ಮಗಳ ಬಗ್ಗೆ ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸುದೀಪ್ ಮಾತಿನಲ್ಲೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಬ್ಬ ಹೆಣ್ಣಾಗಿ ನನ್ನ ಮಗಳು ಮಾಡಬೇಕಿದ್ದನ್ನ ಮಾಡಿದ್ದಾಳೆ, ಕೆಟ್ಟ ಪೋಸ್ಟ್ ಮಾಡಿದವರಿಗೆ ಸರಿಯಾದದನ್ನೇ ಮಾಡಿದ್ದಾಳೆ. ಸಾನ್ವಿ ಪೋಸ್ಟ್ ಬಗ್ಗೆ ನಟ Kiccha ಸುದೀಪ್ ಸಮರ್ಥಿಸಿಕೊಂಡಿದ್ದಾರೆ. ಸಾನ್ವಿ ದೇಹದ ಬಗ್ಗೆ ಕೀಳು ಮಟ್ಟದ ಪೋಸ್ಟ್ ಮಾಡಿದ್ದ ಕಿಡಿಗೇಡಿಗಳಿಗೆ ಟಕ್ಕರ್ ಕೊಟ್ಟಿದ್ದ ಸುದೀಪ್ ಪುತ್ರಿ ಸಾನ್ವಿ ಈ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ. ನನ್ನ ಮಗಳು ಒಬ್ಬ ಹೆಣ್ಣು ಮಗುವಾಗಿ ಏನ್ ಮಾಡಬೇಕು ಅದನ್ನ ಮಾಡಿದ್ದಾಳೆ ಅಂತ ಹೇಳಿದ್ದಾರೆ.
ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ? ನೀವ್ ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ ಮಗಳು ಅದೇ ಮಾಡಿ. ನೀವೊಂದು ಹುಡುಗಿ ಅಲ್ವಮ್ಮ?